ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆಸ್ ಯೂಶಲಿ ನೀವು ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರಾ ಇವತ್ತಿನ ವ್ಲಾಗ್ ಯಾವ್ದ್ರ ಬಗ್ಗೆ ಇದೆ ಅಂತ. ಹೌದು, ನಮ್ಮ Mysuru ದಸರಾ ಫಲಪುಷ್ಪ ಪ್ರದರ್ಶನ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬನ್ನಿ, ಇದನ್ನ ಒಂದು ಕ್ಯೂಟ್ ಆಗಿ ಒಂದು ವ್ಲಾಗ್ ಮಾಡಿದ್ದೀನಿ. ಜಾಸ್ತಿ ಡ್ರ್ಯಾಗ್ ಮಾಡ್ದೇನೆ ವ್ಲಾಗ್ ಒಳಗಡೆ ಎಂಟ್ರಿ ಆಗೋಣ.
ಫುಲ್
ಆ, ಮಳೆ ಬಂದು ಫುಲ್ ಕಚಾಪಿಚಿ ತರ ಆಗೋಗ್ಬಿಟ್ಟಿತ್ತು. ಆ ಪರವಾಗಿಲ್ಲ, ಬನ್ನಿ ನೋಡೋಣ. ನೋಡಿ, ಇದೇನ್ ನೀವು ನೋಡ್ತಾ ಇದೀರಲ್ಲ, ಇದು ದೈವಿಕ್ ಇವೆಂಟ್ಸ್ ಅಂತ ಯಾವ್ದೋ ವೆಡ್ಡಿಂಗ್ ಪ್ಲಾನ್ ಮಾಡ್ತಾರಲ್ಲ, ಅವ್ರ ಅವ್ರ ಕಾಂಟ್ರಿಬ್ಯೂಷನ್ ಇದು ಕ್ಲಾಕ್. ಇದೇನ್ ನಡೆಯಲ್ಲ, ಸುಮ್ಮನೆ ಹಂಗೆ ಕ್ಲಾಕ್ ಮಾಡಿರ್ತಾರೆ, ಮಾಡಿದಾರೆ ಅಷ್ಟೇ. ಹ್ಮ್ ಎಲ್ಲ ಫುಲ್ ಫುಲ್ ಜನಗಳೆಲ್ಲ ಸಂಡೇ ಆಗಿದ್ರಿಂದ ಫುಲ್ ರಶ್, ಸಖತ್ ಎಂಜಾಯ್ ಮಾಡ್ತಾ ಇದ್ರು. ತುಂಬಾ ಚೆನ್ನಾಗಿತ್ತು ಆಕ್ಚುಲಿ. ಬನ್ನಿ ನೋಡೋಣ. ಇದೇನ್ ನೀವು ನೋಡ್ತಾ ಇದ್ದೀರಲ್ಲ, ಇದು ಸುದರ್ಶನ್ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅವರು ಕಾಂಟ್ರಿಬ್ಯೂಟ್ ಮಾಡಿದಂಥದ್ದು. ಅದು ಅವರು ವೀಣೆ ಫ್ಲವರ್ ಅಲ್ಲಿ ವೀಣೆನ ಡೆಕೋರೇಟ್ ಮಾಡಿದ್ರು. ಇದು ನೋಡಿ, ನಾನು ಕಂಪ್ಲೀಟ್ ಆಗಿ ತೋರಿಸ್ತಾ ಇದ್ದೀನಿ. ಇದ್ ನೋಡಿ, ಉಲ್ಲಾಸ್ ಅಗರಬತ್ತಿ ಅವರು ಮಾದಪ್ಪನ ಮಾಡಿದ್ರು. ಎಲ್ರು ಒಂದ್ಸಲ ಹೋಗಿ ಮಾದಪ್ಪ ಅಂತ ಹೇಳಿ. ಈ ಸಲ ಗೇಮಿಂಗ್ ಸೆಕ್ಷನ್ ಬೇರೆ ಹಾಕ್ಬಿಟ್ಟಿದ್ರು. ಫುಲ್ ಗೇಮ್ ಅಲ್ಲಿ ಫುಲ್ ಸೌಂಡೇ ಕೇಳಿಸ್ತಾ ಇತ್ತು, ಎಲ್ಲ ಕಿರ್ಚಾಡ್ತಾ ಇರೋದು. ಬಟ್ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ರು. ಇದು ನೀವೇನ್ ನೋಡ್ತಿದಾರಲ್ಲ, ಉಲ್ಲಾಸ್ ಅಗರಬತ್ತಿ ಅವರು ಅವ್ರಿಗೆ ಅಗರಬತ್ತಿ ಹಚ್ಚಿಟ್ಟಿದ್ರು. ಒಳ್ಳೆ ಸಖತ್ ಸ್ಮೆಲ್ ಬರ್ತಾ ಇತ್ತು ಮಾತ್ರ. ಫ್ರಾಗ್ನೆನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಇವಳನ್ನ ನೋಡ್ತಿದ್ರಲ್ಲ, ಇವಳ ಹೆಸರು ಹರ್ಷಾಲಿ ಅಂತ, ನನ್ನ ಫ್ರೆಂಡ್ ಮಗಳು. ತುಂಬಾ ಕ್ಯೂಟ್, ತುಂಬಾ ಚೆನ್ನಾಗಿ ಮಾತಾಡ್ತಾಳೆ. ಆದ್ರೂ ರೆಕಾರ್ಡಿಂಗ್ ಯಾಕೋ ಮಾತಾಡ್ಲಿಲ್ಲ. ಹಾಯ್ ಅಂತ ಹೇಳಿ ಅಂದ್ರೆ ಹೇಳ್ತಾನೆ ಇರ್ಲಿಲ್ಲ, ತಿನ್ನೋದ್ರಲ್ಲಿ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ಲು. ಮಾತಾಡಕ್ ಸ್ಟಾರ್ಟ್ ಮಾಡಿದ್ರೆ ಸಖತ್ತಾಗಿ ಮಾತಾಡ್ತಾಳೆ. ಒಂದ್ಸಲ ನಿಮ್ಗೆ ಮಾತಾಡಿಸ್ತೀನಿ.
ಇದೇ ನೀವು ನೋಡ್ತಾ ಇದ್ದೀರಲ್ಲ, ಇದು ಎವ್ರಿ ಟೈಮ್ ಫ್ಲವರ್ ಶೋನ centre of attraction glass house. Next ತೋರಿಸ್ತೀನಿ ಅಲ್ಲಿ ಏನ್ ಮಾಡಿದ್ದಾರೆ ಅಂತ ಬನ್ನಿ. ಇದು ತುಂಬಾ ತುಂಬಾ ಯಾವ್ಯಾವ್ದೋ ಹೂಗಳ ಹೆಸರೆಲ್ಲ ನಮಗೆ ಗೊತ್ತಿರಲ್ಲ, ಆ ತರ ಹೂಗಳೆಲ್ಲ ಇಲ್ಲಿ ಪಾಟ್ ಅಲ್ಲಿ ಬೆಳೆಸಿದ್ರು.
ಪ್ಲಾಸ್ಟಿಕ್ ಅಲ್ಲ, ಒರಿಜಿನಲ್ ಒರಿಜಿನಲ್ ಮೆಣಸಿನ್ಕಾಯಿ.
ಅದೇ ಇಲ್ಲಿನ ವಿಶೇಷ ಅಂತಾನೆ ಹೇಳ್ಬೋದು. ನೀವು ನೋಡ್ತಿದ್ದೀರಲ್ಲ, ಇದು ಮೆಣಸಿನ್ಕಾಯಿನ ಆಂಗ್ರಿ ಬರ್ಡ್.
ನೋಡಿ ಇಲ್ಲಿ ಮಳೆ ಬಂದು ಎಲ್ಲ ಯಾವ ತರ ಪಜೀತಿ ಆಗಿದೆ. ಬಟ್ ಇದು ಟೀ ಎಸ್ಟೇಟ್ ತರ ಸ್ವಲ್ಪ ಫೀಲ್ ಕೊಡ್ತಾ ಇದೆ. ಹ್ಮ್ ತೋರ್ಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದೇನು ಅಂದ್ರೆ ಅದೇ ನಾನು ಮಾದಪ್ಪ ಒಂದು ಒಂದ್ ತೋರ್ಸದ್ನಲ್ಲ, ಅದ್ರದ್ದು ಬ್ಯಾಕ್ ಸೈಡ್ ಇದು.
ಇದು I love Mysuru ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಮಾಡಿದಂತ ಒಂದು ಮಾಡೆಲ್. ಬಟ್ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಫೋಟೋ ಫೋಟೋಗ್ರಫಿಲಿ ಫುಲ್ ಬ್ಯುಸಿ ಆಗೋಗ್ಬಿಟ್ಟಿದ್ರಲ್ಲ, ಸ್ವಲ್ಪ ಜಾಗನೇ ಕೊಡ್ತಾ ಇರ್ಲಿಲ್ಲ. ಫುಲ್ ಎಂಗೇಜ್ ಆಗಿದ್ದಂತ ಸ್ಪೇಸ್.
ಹ್ಮ್ ಅದ್ರ ಪಕ್ಕದಲ್ಲಿ ಬೆಟ್ಟ. ಹಾ ಬೆಟ್ಟ ಇದೆ, ದೊಡ್ಡ ಗಡಿಯಾರ, ಮಹಿಷಾಸುರ.
ನೋಡಿ, ಮಹಿಷಾಸುರನ್ನು ಕೂಡ ಮಾಡೆಲ್ ಅಲ್ಲಿ ಎಷ್ಟು ಕ್ಯೂಟ್ ಆಗಿ ಕಾಣೋ ತರ ಮಾಡಿದ್ದಾರೆ ಅಂತ, ರಾಕ್ಷಸನು ಕೂಡ ಎಷ್ಟು ಕ್ಯೂಟ್ ಆಗಿ ಕಾಣಿಸ್ತಾರೆ ಅಂತ ಮೋಸ್ಟ್ಲಿ ಇವಾಗ್ಲೂ ಗೊತ್ತಾಗಿದ್ದು ನಮ್ಗೆ.
Demand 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 heart.
ಈ ಸಲ ಆಕ್ಚುಲಿ ಇನ್ನೊಂದು ಅಟ್ರಾಕ್ಷನ್ ಏನಪ್ಪಾ ಅಂತಂದ್ರೆ ಇದು ವಾಕಿಂಗ್ ಪಾತ್. ಈ ಪಾತ್ ತುಂಬಾ ಚೆನ್ನಾಗಿ ಮಾಡಿದ್ರು. ಈ ರಿಸೆಪ್ಷನ್ ಅಲ್ಲೆಲ್ಲ ಲೈಟಿಂಗ್ಸ್ ತರ ಹಾಕ್ತಾರಲ್ಲ, ಆ ತರ ಮಾಡಿದ್ರು. ಇದು ಫುಲ್ ಗ್ರೀನರಿ. ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೇನೆ ಒಂದು ಆ ಆಂಬಿಯನ್ಸ್ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇತ್ತು. ಸುತ್ತ ಎಲ್ಲ ಫುಲ್ ಫ್ಲವರ್ಸ್, ಮಧ್ಯೆ ಗ್ರೀನರಿ, ಚೆನ್ನಾಗಿತ್ತು ವಾಕಿಂಗ್ ಪಾತ್ ಒಂಥರ. ನೋಡಿ, ನಾನು ರೂಫ್ ನ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಅದನ್ನ ಮಾಡಿದ್ದಾರೆ ಅಂತ.
ಝೂಮ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಆ ರೂಫ್ನ ಯಾವ ತರ ಮಾಡಿದ್ರು ಅಂತ ನೋಡಿ.
ಎಲ್ಲ ಫುಲ್ ಫೋಟೋಗ್ರಫಿಲಿ ಫುಲ್ ಬ್ಯುಸಿ ಆಗೋಗ್ಬಿಟ್ಟಿದ್ರು. ಈ ತರ ಆಂಗಲ್ ಮೇಲ್ ಹಿಡ್ಕೊಳ್ಳೋದು, ಫ್ಲವರ್ಸ್ ಹತ್ರ ತೆಗ್ಸ್ಕೊಳ್ಳೋದು, ಫುಲ್ ಫೋಟೋ ಶೂಟೇ ನಡೀತಾ ಇತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ ಅನ್ಕೊಳ್ಳಿ. ಟಾಂಗ ಏನ್ ಮಾಡಿದ್ರು ಅದನ್ನ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ತರ ಇದೆ ಅಂತ. ಚೆನ್ನಾಗ್ ಮಾಡಿದ್ರು ಒಂಥರ, ತುಂಬಾ ಖುಷಿ ಆಗ್ತೈತೆ ಅದನ್ನ ನೋಡೋದಿಕ್ಕೆ. ಇದೇನ್ ನೀವು ನೋಡ್ತಾ ಇದೀರಲ್ಲ, ಇದು ಏಷ್ಯಾನೆಟ್ ಸುವರ್ಣ ಚಾನೆಲ್ ಅವರು ಅವರ ಚಾನೆಲ್ ಅಲ್ಲಿ ಬರೋ ಒಂದು ಧಾರಾವಾಹಿನ ಪ್ರಮೋಟ್ ಮಾಡ್ತಾ ಇದ್ರು, ಶ್ರೀ ದೇವಿ ಮಹಾತ್ಮೆ ಅಂತ. ಈ ಚಾ ಇದ್ರದ್ದು ಸೀರಿಯಲ್ ಬಗ್ಗೆ ನನ್ನ ಫ್ರೆಂಡು, ನಮ್ಮಮ್ಮ, ನನ್ನ ತಂಗಿ ಮೂರ್ ಜನ ಡಿಸ್ಕಷನ್ ಮಾಡ್ತಾ ಇದ್ರು. ಇದು ಫೌಂಟೇನ್ ನೀವು ನೋಡ್ತಾ ಇದ್ದೀರಾ, ಬಟ್ ನಾವು ಹೋದ ವಾರ ಫೌಂಟೇನ್ ಆನ್ ಮಾಡಿರ್ಲಿಲ್ಲ.
ಇಷ್ಟಕ್ಕೆ ಸುಸ್ತಾಗೋಯ್ತಾ?
ಜೆ ಕೆ ಟವರ್ಸ್ ಅವ್ರದ್ದು ಯಾವಾಗ್ಲೂ ಒಂದು ಕಾಂಟ್ರಿಬ್ಯೂಷನ್ ಇದ್ದೇ ಇರುತ್ತೆ. ಒಂದೊಂದು ಹೊಸ ಥೀಮ್ ಜೊತೆಗೆ ಅವರು ಒಂದೊಂದು ಇಯರ್ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಈ ಸಲ ನಮ್ಗೆ ಆರ್ಮಿ ಬಗ್ಗೆ, ಆರ್ಮಿ ಪಿರಂಗಿ ಏನು ಆ ಈ ಯುದ್ಧ ಟೈಮಲ್ಲಿ ಯೂಸ್ ಮಾಡ್ತಾರಲ್ಲ, ಇದಕ್ಕೆ ಏನ್ ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ, ಯಾರಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದನ್ನ ಈ ವರ್ಷ ಅವ್ರು ಅದನ್ನ ಕಾಂಟ್ರಿಬ್ಯೂಟ್ ಮಾಡಿದ್ರು. ಹಿಯರ್ ನಮ್ಮ ಸ್ಟಾರ್ ಅಟ್ರಾಕ್ಷನ್ ಏನಪ್ಪಾ ಅಂತಂದ್ರೆ ಈ ವರ್ಷದ ಅಟ್ರಾಕ್ಷನ್ ಇದೆ ಸಂಸತ್ ಭವನ್. ಇದನ್ನ ಮಾಡಿದ್ರು ಗ್ಲಾಸ್ ಹೌಸ್ ಅಲ್ಲಿ. ಎವ್ರಿ ಟೈಮ್ ಈ ಗ್ಲಾಸ್ ಒಳಗಡೆ ಏನ್ ಮಾಡಿರ್ತಾರೆ ಅದು ಸ್ಟಾರ್ ಆಫ್ ಅಟ್ರಾಕ್ಷನ್ ತರ. ಈ ವರ್ಷ ಸಂಸತ್ ಭವನ್.
ಈ ನೋಡ್ತಿದ್ದೀರಲ್ಲ, ಈ ಮಾಡೆಲ್ ಅಲ್ಲಿ ಫಸ್ಟ್ ಒನ್ ಜವಾಹರ್ಲಾಲ್ ನೆಹರು ಅವರು, ಎರಡನೇದು ಯಾರು ಗೊತ್ತಾಗ್ತಾ ಇಲ್ಲ, ಮೂರನೇದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇರಬಹುದು ಅಂತ ಅನ್ಕೊಂತೀನಿ. ಅದರದ್ದು next doctor B R Ambedkar ಅವರು, ಅದರದ್ದು ನೆಕ್ಸ್ಟ್ ಗಾಂಧೀಜಿ ಅವರು. ಸೆಕೆಂಡ್ ಒನ್ ಯಾರು ಯಾರು ಅಂತ ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಯಾಕಂದ್ರೆ ನಮಗೂ ಗೊತ್ತಾಗುತ್ತೆ, ನಾನು ತಿಳ್ಕೊಂಡಂಗೆ ಆಗುತ್ತೆ. ಇದು ನೀವು ನೋಡ್ತಿದ್ರಲ್ಲ, ಇದು ಸೇವಂತಿಗೆ ಗಿಡ. ಎಲ್ಲ ಪಾಟ್ ಅಲ್ಲೇ ಬೆಳೆಸಿದ್ದಾರೆ. ಫೈವ್ ಟೈಪ್ಸ್ ಆಫ್ ಸೇವಂತಿಗೆನ ಇಲ್ಲಿ ಬೆಳೆಸಿದ್ದಾರೆ. ನಾನು ಅದನ್ನ ಕಂಪ್ಲೀಟ್ ಆಗಿ ತೋರಿಸ್ತೀನಿ ನಿಮ್ಗೆ ನೋಡಿ. ಸಂಸತ್ ಭವನ್ ಮಾಡಿದ್ದಾರೆ ಅಂತಂದ್ಮೇಲೆ ಒಬ್ವಿಯಸ್ಲಿ ತ್ರಿವರ್ಣ ಧ್ವಜ ಮಾಡಿರ್ಲೇಬೇಕು. ನೋಡಿ, here it's our national flag. ಇದು ಬಸವಣ್ಣ ಅವರ ಕಾಯಕವೇ ಕೈಲಾಸ ಆ ವರ್ಡ್ ತಗೊಂಡು ಅನುಭವ ಮಂಟಪನ ಮಾಡಿದ್ದಾರೆ. ಇದು ಅನುಭವ ಮಂಟಪದ ಥೀಮು. ನೋಡಿ, ಇಲ್ಲಿ ಅಲ್ಲಮ ಪ್ರಭು ಮತ್ತೆ ಬಸವಣ್ಣ ಅವರು, ಅಕ್ಕ ಮಹಾದೇವಿಯವರು ಜನಗಳಿಗೆ ಪ್ರವಚನ ಕೊಡ್ತಾ ಇರೋ ಒಂದು ಸೀನ್ ತರ ಕಾಣಿಸ್ತಾ ಇದೆ ಇದು. ನೋಡಿ, ಇಲ್ಲಿ ನಮ್ ಜನಗಳು ನೋಡಿ ಅಂತಂದ್ರೆ ಹೂವೆಲ್ಲ ಕಿತ್ತು ಈ ತರ ಎಲ್ಲ ಹಾಳು ಮಾಡಿದ್ದಾರೆ. ನೆಕ್ಸ್ಟ್ ಬರೋರಿಗೆ ಅದು ಅಲ್ಲಿ ಹೂ ಇತ್ತು ಅನ್ನೋದೇ ಗೊತ್ತಿರಬಾರ್ದು, ಆ ತರ ಮಾಡ್ತಾರಪ್ಪ. ಏನ್ ಇದ್ ನೋಡ್ತಿದ್ದೀರಲ್ಲ, ಇದೇನೋ ಶಾಕ್ಯ ಸಂಘ ಅಂತೆ. ಆ ಶಾಕ್ಯ ಸಂಘ ಅಂದ್ರೆ ನಂಗೇನು ನಿಜವಾಗ್ಲೂ ಗೊತ್ತಿಲ್ಲ. ಯಾರಾದ್ರೂ ಇದೇನು ಅಂತ ಗೊತ್ತಿದ್ರೆ ಕಮೆಂಟ್ ಮುಖಾಂತರ ನನ್ಗೂ ತಿಳಿಸಿ, ನಾನು ತಿಳ್ಕೊಂತೀನಿ. ನೋಡಿ, ಇದು ಗ್ಲಾಸ್ ಹೌಸ್ ನ ಟಾಪ್ ವ್ಯೂ ತೋರಿಸ್ತಾ ಇದ್ದೀನಿ. ಫುಲ್ ಒಂದ್ ರೌಂಡ್ ತ್ರೀ ಸಿಕ್ಸ್ಟಿ ಡಿಗ್ರಿಲಿ ಕವರ್ ಮಾಡಿದೀನಿ ಫುಲ್ ಸುತ್ತಿ. ನೋಡಿ, ಇದು ಯಾವ ಹೂ ಅಂತ, ಇದು ಹೂವು ಅಲ್ಲ ಆಕ್ಚುಲಿ, ಇದು ಗಿಡ. ನೋಡಿ, ಈ ತರ ಗ್ರೀನ್ ಎಲೆ ಇರುತ್ತೆ, ನಂಗೆ ರೆಡ್ ಕಲರ್ ಎಲೆ ಇರುತ್ತೆ ಅಂತ ಗೊತ್ತಾಗಿದ್ದೆ ನಾನು ಅಲ್ಲಿ ನೋಡಿದ್ಮೇಲೆ.
ಇದ್ ನೋಡಿ, ಶಿವಲಿಂಗ ಹತ್ರ ಇರೋ ನಂದಿನ ಮಾಡಿದ್ದಾರೆ, ಚೆನ್ನಾಗಿತ್ತು ಇದು ಕೂಡ. ಇದು ನೋಡ್ತಿದ್ರಲ್ಲ, ಇದು ನಮ್ಮ ರಾಜರು ಏನ್ ಕೊಡುಗೆ ಕೊಟ್ಟಿದಾರಲ್ಲ ನಮ್ಮ ಮೈಸೂರಿಗಾಗ್ಲಿ ಅಥವಾ ನಮ್ಮ ಕರ್ನಾಟಕಕ್ಕೆ ಏನ್ ಕೊಡುಗೆ ಮಾಡಿದ್ದಾರೆ ಅಂತ ಇದ್ರಲ್ಲಿ ತೋರಿಸಿದ್ದಾರೆ. ಇದು ಯಾವ ಮರ ಅಥವಾ ಇದು ಯಾವ ಹಣ್ಣು ಅಂತ ಯಾರಿಗಾರು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನಂಗೆ ಗೊತ್ತಿಲ್ಲ, ತಿಳ್ಕೊಳ್ಳೋ ಪ್ರಯತ್ನ ಅಷ್ಟೇ. ಇದು ನೀವೇನ್ ನೋಡ್ತಿದ್ರಲ್ಲ, ಇದು Mysuru ಅರಮನೆ ಮಂಡಳಿಯಿಂದ ಮಾಡಿರೋದು. ಟಾಂಗ ಮತ್ತೆ ಆ ಇಲ್ಲಿ ಇದೇನ್ ನೋಡ್ತಿದ್ರಲ್ಲ, ಇದು ಸಿರಿಧಾನ್ಯಗಳಿಂದ ಮಾಡಿರೋದು. ಕೆಂಪನಂಜಮ್ಮಮ್ಮಿ ಅವರ ಸ್ಟ್ಯಾಚು ಇದು. ಇದು ಸಿರಿಧಾನ್ಯಗಳನ್ನ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಇದು ಸರ್ಕಾರದ ಗ್ಯಾರಂಟಿಗಳು ಆ ಥೀಮ್ನ ಇಟ್ಕೊಂಡು ಮಾಡಿದ್ದಾರೆ. ಇದು ಚಾಮುಂಡಿ ಬೆಟ್ಟದ ಗೋಪುರ ಮಾಡಿದ್ದಾರೆ. ಆ ಸ್ವಲ್ಪ ಆತರ ಕಾಣಿಸ್ತಾ ಇಲ್ಲ, ಬಟ್ ಮೇಲ್ಗಡೆ ಇರೋದ್ ನೋಡಿದ್ರೆ ಗೋಪುರ ಅಂತ ನಾವೇ ಅನ್ಕೋಬೇಕು, ಬಟ್ ಚೆನ್ನಾಗಿದೆ.
ನೀವು ಗ್ಲಾಸ್ ಹೌಸ್ ಒಳಗಡೆ ಇಂಡಿಯನ್ ಫ್ಲಾಗ್ ನ ನೋಡಿದ್ರಿ. ಇಂಡಿಯನ್ ಫ್ಲಾಗ್ ನೋಡಿದ್ಮೇಲೆ ನಮ್ ಕರ್ನಾಟಕ ಇಲ್ಲ ಅಂತಂದ್ರೆ ಹೆಂಗೆ ನೋಡಿ. ಅದಕ್ಕೆ ನಮ್ ಕರ್ನಾಟಕದ ಒಂದು ಮ್ಯಾಪ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ನೀವೇನ್ ನೋಡ್ತಿದ್ದೀರಾ, ಇದು ಪಾಟ್ ಅಲ್ಲಿ ವೆಜಿಟೇಬಲ್ಸ್ ನ ಬೆಳೆಸಿದ್ದಾರೆ, ಪಾಟ್ ಅಲ್ಲಿ ತರಕಾರಿಗಳನ್ನ ಬೆಳೆಸಿದ್ದಾರೆ. ಎಲ್ಲಾ ತರ ತರಕಾರಿನೂ ನನಗೆ ಕಾಣಿಸ್ತು. ಬೆಂಡೆಕಾಯಿ, ಬೀನ್ಸ್, ಬೀಟ್ರೂಟ್, ಇನ್ನೊಂದಷ್ಟು ನಂಗೆ ಗೊತ್ತಿಲ್ಲ ಹೆಸರುಗಳು, ಬಟ್ ಎಲ್ಲ ಪಾಟ್ ಅಲ್ಲಿ ಬೆಳೆಸಿದ್ದಾರೆ. ಪಾಟ್ ಅಲ್ಲಿ ಬೆಳೆಸ್ಬೋದಲ್ಲ ಗುರು ಅಂತ ಗೊತ್ತಾಗಿದ್ದೆ ಅಲ್ಲಿ ನೋಡಿದ್ಮೇಲೆ. ಇಲ್ಲಿ ನೋಡಿ, ಈ ಮಾಡೆಲ್ ಅಲ್ಲಿ ಒಂದ್ ಸೈಡ್ ನಿಂತ್ಕೊಂಡ್ ನೋಡಿದ್ರೆ ನಮ್ ದೇಶದ ರೈತ ಕಾಣಿಸ್ತಾನೆ, ಇನ್ನೊಂದ್ ಸೈಡ್ ಇಂದ ನೋ ನಿಂತ್ಕೊಂಡ್ ನೋಡಿದ್ರೆ ನಮ್ ದೇಶದ ಯೋಧ ಕಾಣಿಸ್ತಾನೆ. ಸೆಂಟ್ರಲ್ ನೋಡಿದಾಗ ಇಬ್ರು ಕೂಡ ಅರ್ಧ ಅರ್ಧ ಆ ತರ ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇತ್ತು ಇದು. ಆ, ಇದೆಲ್ಲ ನೋಡ್ಕೊಂಡು ಹೊರಗಡೆ ಹೋದ್ವಿ, ಪಾರ್ಕಿಂಗ್ ಹತ್ರ ಗಾಡಿ ತಗೊಂಡು ಹೋಗೋಣ ಅಂತ. ಗಾಡಿಗಳ ರಾಶಿನೇ ಇತ್ತು. ಇಷ್ಟೊಂದ್ ಜನ ಬಂದಿದಾರ ಅಯ್ಯಪ್ಪ ಅಂತ ಅನ್ನಿಸ್ತು. ಓಕೆ, ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ.